ಬಂದ್ಯಾ ಮನಿಗೆ? ಈಗರ ನೆನಪಾತಲ್ಲ ಮನಿ ಪುಣ್ಯ ನಂದು. ಎಲ್ಲಿ ಅತ್ತ ಹೊಕ್ಕಾಳ ಅಂತ ಮಾಡಿದ್ ನಾನು. ಅಲ್ಲಿ ಎಟ್ಟೊತ್ಲೆ ನೀ ಅಡ್ಡಾಡಕ್ ಹೋಗುದು? ಹೋದಿ ಅಂದ್ರ ಅತ್ತ ನೋಡು, ಆ ಗಿರ್ಜಿ ಮನಿಗೆ ವಾಟೆ ಕೊಡ್ತಾನಂತ ಹೋದಾಕಿ ಅತ್ತ ಹೋಗ್ ಕುಂತಿ. ನಾನು ನೋಡೇ ನೋಡಾಕತ್ತಾನಿ, ಈಗ ಬರ್ತಾಳ ಆಗ ಬರ್ತಾಳ ಅಂತೇಳಿ. ಎರಡ ತಾಸಾತ್ ನೋಡ್ ನೀ ಹೋಗಿ, ಎಲ್ಲೆಲ್ಲಿ ಸುದ್ದಿಲ್ಲ ನಿಂದ ಹೊಳ್ಳಿ. ಹೋದಿ ಅಂದ್ರ ಅತ್ತಾಗ ಕುಂತ ಬಿಡ್ತಿ, ಮನಿನೂ ನೆನಪಾಗುದಿಲ್ಲ, ಅತ್ತಿನೂ ನೆನಪಾಗುದಿಲ್ಲ, ಗಂಡನೂ ನೆನಪಾಗುದಿಲ್ಲ, ಯಾರು ನೆನಪಾಗುದಿಲ್ಲ ನಿನಗ. ಆ ಬೆಂಗ್ಲಾರ ಮಾತೊಂದ ಬೇಕು ನೋಡಿ ನಿನಗ. ಮಾತ್ ಸಿಕ್ರನ ಮನಿ ಸಿಕ್ಕಂಗ ಕುಂತ ಬಿಡುದಲ್ಲಿ. ಮತ್ ನಿನ್ ಹಿಂದಿಂದ ಕರಿಯಾಕ್ ಬರ್ಬೇಕು ನಾವು, ನಮ್ ಜೈ ಬಂದಾಳ್ನ ನಮ್ ಜೈ ಬಂದಾಳ್ನ ಅಂತೇಳಿ. ನಾನು ನೋಡಿ ನಂಗಾರ ಬರ್ಬೇಕನ್ನಿ, ನೋಡೇ ಬಿಡು ತಡಿ, ಈಕಿನಿ ಎಷ್ಟೊತ್ತಿಗೆ ಬರ್ತಾಳೆ ನೋಡು ಅಂತೇಳಿ ಇಲ್ಲೇ ಕುಂತನಿ. ಆ, ಎಲ್ಲೆಲ್ಲಿ ಬರಾಕತ್ತಿಲ್ಲ ನೀನು, ಈಗ ನೆನಪಾತು ನಿನಗ ಮನಿ?
ಅಯ್ಯೋ ಅತ್ತಿಯರ, ಯಾ ಬಾಯ್ಲೆ ಮಾತಾಡ್ತೀರಿ ಅತ್ತಿಯರ? ಹೋಗಿ ಎರಡು ತಾಸಾತ ನಾನು, ಹತ್ತು ಮಿನಿಟ್ನೂ ಆಗಿಲ್ಲ ಹೋಗಿ. ಹಿಂಗೆ ಬಟ್ಲ ಕೊಟ್ಟಕ್ಕೆ ಹಿಂಗೆ ಬರ್ಬೇಕಂತ ಹೋಗೇನ್ ನಾನು. ಬಟ್ಲ ಕೊಟ್ಟಕ್ಕೆ ಹಿಂಗೆ ಹೊಳ್ಳಿ ಯೂ ಟರ್ನ್ ತೊಗೊಂಡು ಬರಾಕತ್ತಿದ್ನಿರಿ ಅತ್ತಿಯರ. ನಾ ಏನು ಬೇಕಂತ ಮಾತು ಹಚ್ಕೊಂಡು ನಿಂದಿರ್ಬೇಕಂತ ನಿಂದ್ರಾಕತ್ತಿದ್ದಿಲ್ಲ. ಅಟ್ರಾಗ ಗಿರ್ಜಕ್ಕನ್ ಫೋನಿಗೆ ಶಿಲ್ಪವ್ವ ಫೋನ್ ಹಚ್ಚಿಳು ನಿಮ್ಮ ಮಗಳು. ಆಕಿ ಕೂಡ ಮಾತಾಡಿ ಬರ್ಗುಟ್ಲೆ ಇಟ್ಟು ತಾತ್ರಿ ಅತ್ತಿಯರ. ನಾ ಏನು ಪಡಾಳಿ ಹರಸ್ಕೊಂತ ಕುಂತು ಖಾಲಿ ಹರಟಿ ಹೊಡೆದು ಇಟ್ಟು ಲೇಟಾಗಿ ಬಂದನಂತ ಮಾಡಿರನ ನೀವು?
ಏನ ನನ್ ಮಗಳು ಫೋನ್ ಹಚ್ಚಿದ್ಲಾ? ಯಾಕ್ಲೆ ಏನಾತಂತ? ಆಕಿ ಫೋನಿಗೆ ಎದಕ್ ಫೋನ್ ಹಚ್ಚಿದ್ಲಕಿ? ಏನಂದ್ಲ?
ಸಮಾಧಾನ ರೀ ಅತ್ತಿಯರ, ಸಮಾಧಾನ. ಏನೂ ಆಗಿಲ್ಲ, ಅಟ್ಯಾಕ್ ಗಾಬ್ರಕೀರಿ. ಅದು ಹಚ್ಚಿದ್ಲಂತ್ರಿ ನಮ್ಮ ಮನಿ ಫೋನಿಗೆ. ಹ್ಮ್ ಆ ಫೋನ್ ನಿಮ್ಮ ಮಗ ಕಿಸದಾಗ ತುರ್ಕೊಂಡಾರ ಹೊಕ್ಕರಲ್ಲ. ಯಾರ ಫೋನ್ ಹಚ್ಚಿರೂ ಸುದ್ದಿಲ್ಲ, ಯಾರು ಏನು ಹೇಳಿರೂ ಸುದ್ದಿಲ್ಲ, ಏನೇನು ಇಲ್ಲ. ಮನಿಗೆ ಯಾವಾಗ ಬರ್ತಾರನ್ನೋದೂ ಸುದ್ದಿಲ್ಲ ಅವ್ರು. ಹ್ಮ್ ಅವರು ನಿನ್ನೆ ಹಚ್ಚಿದ್ಲಂತ್ರಿ ಆಕೆ ಅವ್ನ ನಿಮ್ಮ ಮಗನ ಫೋನಿಗೆ. ಹ್ಮ್ ಅವರು ಏನು ಸುದ್ದಿ ಹೇಳಿಲ್ಲ ನಮಗೆ ಮನ್ಯಾಗ. ಅದಕ್ಕೆ ಮತ್ತೆ ಇನ್ನು ನಮಗೆ ಹಚ್ಚಿ ಹೇಳಿರಾತಂತೇಳಿ ಮತ್ತೆ ಗಿರ್ಜಕ್ಕನ ನಂಬರ್ ಇತ್ತಂತ್ರಿ ಆಕೆ ಕಡೆ. ಅದಕ್ಕೆ ಗಿರ್ಜಕ್ಕನ ಫೋನಿಗೆ ಫೋನ್ ಹಚ್ಚಿದ್ಲು ರೀ.
ಅದಲ್ಲಿ ಎದಕ್ ಫೋನ್ ಹಚ್ಚಿದ್ಲು ಎದಕ್ಕಂತ? ಯವ್ವ ನನಗೆ ಹೆದರ್ಕ್ ಬರಾಕತ್ತೈತಿ, ಎದೆಲ್ಲ ಡಗ ಡಗ ಅನ್ನಕುಂತತಿ. ಎದಕ್ ಹಚ್ಚಿದ್ಲು? ಜಗಳಾದು ಮಾಡ್ಯಾರ್ನ? ಅವ್ರ ಅತ್ತಿ ಏನಾರ ಅಂತಂತನ? ಅವ್ರ ಅತ್ತಿ ಬೇದತಂತನ ನನ್ ಮಗಳನ್ನ? ನನ್ ಮಗಳ ಅಳಾಕತ್ತಿತ್ತಂತನ? ಯವ್ವ ಯವ್ವ, ಅವ್ರ ಅತ್ತೆರ ಐತೆ ಅದು ಮಿಟಕ್ಲಾಡಿ ಎಟ್ರ ಇದ್ದಿತ್ತು ಅದ್ರದ್ದು ಮುದಿಕ್ಯಾತ್ ನೋಡು, ಇನ್ನ ಬುದ್ಧಿ ಬಂದಿಲ್ಲ ಅದಕ್ಕೆ. ಏನು ಜಗಳ ಮಾಡ್ತತಿ ಸಸಿ ಕೂಡ, ನನ್ನ ಮಗಳನ್ನ ನಿಗ್ರಸ್ ನೀರ್ ಹೊಯ್ತೈತ್ ನೋಡು, ಕಿಟಿ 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 ವಟ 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 ಅಂತೇಳಿ ನಿಗ್ರಹ ಮಾಡ್ತತ್ ಒಂದಳತಿ. ನನ್ನ ಮಗಳ ಪಾಪ ಎಟ್ಟ ನಿಗ್ರಹ ಅನ್ಭವಿಸಾಕತ್ತತೆ ಏನು ಅಂತ ಅತ್ತಿ ಜೋಡಾತ್ ನೋಡಿವ. ಎಂತಾ ಚಲೋ ಮಗಳು ನಾನು, ನನ್ನ ಮಗಳು ಎಂತಾ ಚಲೋ ಅದೇ ನಾವು. ನಮ್ಮಂತ ಮಂದಿಗೆ ಅಂತ ಅತ್ತಿ ಅಂತ ಬೀಗತಿ ಜೋಡಾತ್ ನೋಡಿಯವ್ವ. ಏನ್ ನಿಗ್ರಹ ಮಾಡಾಕತ್ತತೆ ನನ್ನ ಮಗಳಿಗೆ? ಏನಂದ್ಲಂತ್ಲಿ ಅವ್ರ ಅತ್ತಿ? ಏನಾರ ಅಂದ್ಲಂತನ ನನ್ನ ಮಗಳಿಗೆ? ಏನಾತ್ ಹೇಳು. ಆದರ ಉರಿತೈತದು ನನ್ನ ಮಗಳ ಅತ್ತಿ, ಅದ್ರ ಊರುಣಿಗೆ ಡಬ್ಬ ಹಾಕಲಿ. ಯಾವಾಗ ಸತ್ತ ಸಂಪಿಗೆ ಮರ ಹಾಕತನ ಅದ. ನಾನಂತ್ರು ಅದಕ್ಕೆ ಕಾಯಕತ್ತನ ನೋಡು. ನನ್ನ ಮಗಳಿಗೆ ಎಟ್ಟ ನಿಗ್ರಹ ಮಾಡಾಕತ್ತತೆ ಏನ? ಏನಂದ್ಲಂತ್ಲಿ? ಎದಕ್ ಜಗಳ ಮಾಡ್ಯಾಳಂತ? ಏನಾತು? ಎದಕ್ ಫೋನ್ ಹಚ್ಚಿದ್ಲು? ಹೇಳಲೆ ಬಾಯ್ ಬಿಟ್ಟ. ಮಕ ಮಕ ನೋಡ್ಕೊಂತ ನಿಂತೆಲ್ಲ, ನನಗ್ ಜೀವದಾಗ ಜೀವಿಲ್ಲ. ಎದಕ್ ಫೋನ್ ಹಚ್ಚಿದ್ಲು ನನ್ನ ಮಗಳು? ಅದ್ರ ಮಸಡ್ಯಾಗ ನಮ್ಮ ಇದ್ದರಲ್ಲಿ ಮಕ ನೋಡ್ಬೇಕದ್ರದ್ದು ಮೂಲಂಗಿ ಮಕದ್ದು ಬೆಲ್ಲ ಹೊಡಿ ಕಲ್ನಂಗ ಮನ್ಯಾಗ ಕುಂತ ಬಿಡ್ತತ್ ನೋಡು. ಮನ್ಯಾಗ ಕುಂತ ನನ್ನ ಮಗಳಿಗೆ ಎಟ್ಟು ನಿಗ್ರಹ ಮಾಡ್ತತಿ. ಎತ್ತಾಗರ ಹೋಗ್ಬೇಕತ್ತಾಗ ಹ್ಮ್ ಇಪ್ಪತ್ನಾಲ್ಕು ತಾಸು ಅಲ್ಲೇ ಕುಂತು ಕಿಟಿ ಕಿಟಿ ಹಚ್ಚಿ ಬಿಡ್ತತಿ. ಎಟ್ಟಂತ ತಡ್ಕೋಬೇಕಯ್ಯವ್ವ ನನ್ನ ಮಗಳು ಪಾಪ ನಿಗ್ರಹನ. ಏನಾಗೈತೆ ಏನ? ಏನ್ ಜಗಳ ಮಾಡ್ಯಾಳ ಏನ? ಏನ್ ಅಂದಾಳ ಏನ? ಹ ಎದಕ್ ಹಚ್ಚಿದ್ಲೇ ಫೋನ್? ಏನಾತ್ ಹೇಳಲಿ ಬಾಯ್ ಬಿಟ್ಟ.
ಮಾಡಿದ್ದ ಅಡ್ಗೆ ಬಾಯಿ ಮುಚ್ಕೊಂಡ್ ತಿನ್ನೋದಿಲ್ಲ. ಹ್ಮ್, ಉಪ್ಪಿಲ್ಲ ಖಾರಿಲ್ಲ ಅಂತೇಳಿ ವಟ ವಟ ನಿಂತು ಬಿಡ್ತತಿ. ಒಂದು ಬಾಂಡೆ ತಿಕ್ಕಿರೂ ಬೈತೈತಿ, ಒಂದು ಕಸ ಹೊಡೆದ್ರು ಬೈತೈತಿ, ಮನ್ಯಾಗಿಂದ ಏನು ಕೆಲಸ ಮಾಡಿರೂ ಬೈತೈತಿ. ಅದ್ರ ಬಾಯಾಗರ ಎಟ್ಟ ಬೇಗಳಿದ್ದಾವು, ಅದ್ರ ಬಾಯಿ ಮುಳ್ ಬಡಿಲಿ ಅದಕ್ಕ ಅಟ್ಟ ಕಾಡ್ತತ್ ನೋಡ್ ನನ್ನ ಮಗಳನ್ನ ವಟ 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 ಅಂತೇಳಿ. ಒಟ್ಟ ನೆಮ್ಮದಿನ ಇಲ್ಲ ನನ್ನ ಮಗಳಿಗೆ, ಹಂಗ ಮಾಡ್ತತಿ. ಅತ್ತೆಲ್ಲದು ಕತ್ತಿ ಕತ್ತಿ ಅದು ಜೋಡಾಗ್ಬಿಟ್ಟತ್ ನನ್ನ ಮಗಳಿಗೆ. ಹೇಳಲೇ, ಎದಕ್ ಫೋನ್ ಮಾಡಿದ್ಲೆ ನನ್ನ ಮಗಳು, ಏನಾತಂತ?
ಅಯ್ಯೋ ಅತ್ಯಾರ ತಡ್ರಿ, ಹೇಳಲಿ ಅಂತೀರಿ ಮತ್ ನೀವ ಮಾತಾಡ್ತೀರಿ, ಹೇಳಲಿ ಅಂತೀರಿ ಮತ್ ನೀವ ಮಾತಾಡ್ತೀರಿ. ನೀವು ಮಾತಾಡಕತ್ತೀರಿ ಮತ್ತೆ ನಾ ಏನ್ ಮಾತಾಡ್ಲಿ? ನಾ ಹೇಳುದು ಕೇಳ್ರೆ ಕೇಳ್ರಿ, ಇಲ್ಲ ನೀವರ ಹೇಳ್ರಿ ನಾ ಕೇಳ್ತೇನಿ. ಪಾಪ ಶಿಲ್ಪಗೆ ಎಷ್ಟರ ನಿಗ್ರಿದ್ದಿತ್ತು ಆಕಿಗೊಬ್ಬಕಿಗಲ್ರಿ, ಎಲ್ಲಾ ಸುಸ್ತ್ಯಾರಿಗೂ ಈ ನಿಗ್ರಿ ಇರುದನ. ಎಲ್ಲಾ ಅತ್ಯಾರು ಅವ್ರ, ಎಲ್ಲಾ ಸುಸ್ತ್ಯಾರು ಅವ್ರ. ಏನ್ ಮಾಡಾಕತ್ರಿ ಅಂತ ಅತ್ಯಾರು ಇರ್ತಾರು, ಏನು ಮಾಡಕ್ಕಾಗಲ್ರಿ, ಸಂಭಾಳ್ಸ್ಕೊಂಡ್ ಹೋಗ್ಬೇಕು. ಈಗ ನಾ ಸಂಭಾಳ್ಸ್ಕೊಂಡ್ ಹೊಂಟಿಲ್ರಿ, ಹಂಗಾಕಿ ಮತ್ ಸಂಭಾಳ್ಸ್ಕೊಂಡ್ ಹೊಂಟಿರ್ತಾಳು.
ಏನ್ಲಿ ನಿನ್ ಮಾತಿನ ಅರ್ಥ? ಅಂದ್ರ ಅವ್ರ ಅತ್ತಿಗತೆ ನಾನು ನಿನಗ ನಿಗ್ರಹ ಮಾಡ್ತೇನೆ. ಅಯ್ಯೋ ಅಯ್ಯೋ, ಯಾ ಬಾಯ್ಲೆ ಮಾತಾಡ್ತೀಯ ಜಯ್ಯಿ? ಏನಂದನ್ ನಾ ನಿನಗ? ಸರದ್ ಕುಂದ್ರಂದಿಲ್ಲ, ಸರದ್ ನಿಂದ್ರಂದಿಲ್ಲ. ನೀ ಮಾಡಿದ್ದ ಆಟಿ ಮನ್ಯಾಗ ನಿಂದ ದರ್ಬಾರು, ನಿನ್ ಕೈಯಾಗ ಹಿರತನ ಕೊಟ್ಟತಿ. ನೀ ಮಾಡ್ದಾಗ ತಿಂತನಿ, ನೀ ಕೂಳ್ ಕೊಟ್ಟಾಗ ಉಣ್ತನಿ. ಆ ನೀ ಮಾಡಿದ್ದಕ್ಕ ಸೈ. ನಿನಗ ಏನಾರ ತುಟಿ ಪಿಟಕ್ ಅಂದ ನೀ ನಾನು ಏನ್ ಅಂದನ್ ನಾನು? ಅವ್ರ ಅತ್ತಿಗತೆ ಮಾಡಿದ್ನಿ ಅಂದ್ರ ನೀ ನಾಲ್ಕು ದಿನ ಇರ್ತಿದ್ದಿಲ್ಲ ಮನ್ಯಾಗ. ನನ್ನಂತ ಅತ್ತಿ ಸಿಗಾಕ ಪುಣ್ಯ ಪುಣ್ಯ ಮಾಡಿ ಬಂದಿ ನೀನು. ಯಾ ಜನ್ಮದಾಗ ಯಾ ದೇವರಿಗೆ ಪೂಜೆ ಮಾಡಿದ್ದೆ ಏನ? ಹ್ಮ್, ಈ ಜನ್ಮದಾಗ ನನ್ನಂತ ಅತ್ತಿ ಕೊಟ್ಟಾರ ನನಗೆ ದೇವ್ರ, ಅದನ್ನ ತಿಳ್ಕೊ ನೀನು. ನನ್ನ ಕಾಲು ತೊಳೆದ ನೀರ್ ಕುಡಿಬೇಕು ನೀನು. ಅಂತ ಅತ್ತಿ ಅದನ್ನ ನಾನು ಹೋಗಿ ಹೋಗಿ ನನ್ನ ತಗೊಂಡು ಹೋಗಿ ನನ್ನ ಮಗಳ ಅತ್ತಿಗೆ ಹೋಲಿಸ್ತೀಯ? ಮಕ ನೋಡ್ಕೊಲೆ ನಿಂದು, ಯಾ ಬಾಯ್ಲೆ ಮಾತಾಡ್ತಿಲ್ಲ ನೀನು?
ಹ್ಮ್ ಹೌದ್ ತಗೋರಿ ಅತ್ಯಾರ. ಹ್ಮ್ ಪೂಜೆ ಮಾಡ್ಬೇಕಾಗಿದ್ದ ದೇವ್ರ ಕನ್ಫ್ಯೂಸ್ ಕನ್ಫ್ಯೂಸ್ ಆಗಿ ಉಲ್ಟಾ ಪಲ್ಟಾ ಮಾಡ್ಬಿಟ್ಟನ್ರಿ. ಬ್ಯಾರೆ ಯಾರ್ದ ಕೊಡಾಕ್ ಹೋಗಿ ನನಗ್ ಕೊಟ್ಬಿಟ್ಟಾನು. ಏನು ಮಾಡಕ್ಕಾಗುಲ್ಲ, ಅನುಭವಿಸ್ಬೇಕು. ಅದೆಲ್ಲ ಬಿಡ್ರಿ ಅತ್ಯಾರ. ಈಗ ಏನ್ರಿ ಹೇಳ ಬೇಡ, ಎದಕ್ ಫೋನ್ ಮಾಡಿದ್ಲಿ ನಿಮ್ಮ ಮಗಳು ಅಂತೇಳಿ?
ಬೊಗಳಲ್ಲಿ ಅದನ್ನ ಆಗಲಿಂದ ಕೇಳಾಕತ್ತಾನಿ. ಲೇ ಲೇ, ನಿನಗೇನ್ ದುರ್ಗೊಂಬೆ ಏನ್ ಆಯ್ತ್ಲಿ? ಹಂಗ್ಯಾಕ್ ಮಾಡಕತ್ತಿ? ನಾಯಿ ಒದರ್ದಂಗ ಒದರಾಕತ್ತಿಯಲ್ಲ.
ಮತ್ ನೀವ ಅಲ್ಲನ ಅತ್ತಿ ಬೊಗಳ ಅಂದಿದ್ದು, ಅದಕ್ ಮತ್ತ ನಾಯಿ ಬೊಗಳ್ದಂಗ್ ಬೊಗಳಿನ್ ನಾನು.
ಹ್ಮ್, ಬೊಗಳ್ಬೇಕಾಗಿದ್ದ ಮತ್ತ. ನಾಯಿ ಜಾತಿ ಜಾತಿ ಬಿಟ್ಟು ಜಾತ್ರೆ ಹೋಗಂದೇನ ಅದಕ್ಕ? ಆ ಚಲೋ ಅದ ಹೇಳು ಮತ್ತ ಅದ ನೀನ.
ಹೌದ್ರಿ ಅತ್ಯಾರ. ಮತ್ತೀಗ ಸೊಸಿ ನಾಯಿ ಅಂದ ಮ್ಯಾಲ ಅತ್ತಿನೂ ನಾಯಿ ಆಗ್ಬೋದಿಲ್ರಿ ಮತ್ತ? ಅದ್ ಹೆಂಗ ಬೇರೆ ಬೇರೆ ಜಾತಿದಾಕತ್ರಿ? ಒಂದ ಜಾತಿ ಆಗ್ಬೇಕು. ಸೊಸಿ ನಾಯಿ ಅಂದ್ಮೇಲೆ ಅತ್ತಿನೂ ನಾಯಿ ಹಂಗಾರ.
ಅಲ್ಲ ಬೆಂಡ್ಲಿ, ಎಟ್ಟರ ಮಾತಾಡ್ತಿದ್ದಿ ನೀನು? ಆ ನಾ ಏನ್ ಕೇಳಾಕತ್ತ ನಿನ್ನ? ನನ್ನ ಮಗಳು ಎದಕ್ಕೆ ಫೋನ್ ಹಚ್ಚಿದ್ಲು ಅಂತ ಕೇಳಾಕತ್ತನಿ. ಅದನ್ನ ಬಿಟ್ಟು ಊರೆಲ್ಲ ಮಾತಾಡ್ತಿ ನೋಡು. ಈಗೇನು ಆಕೆ ಎದಕ್ ಫೋನ್ ಹಚ್ಚಿದ್ಲು ಅಂತ ಹೇಳ್ತೀಯ? ಏನ ಗಿರ್ಜಿ ಮನೆಗೆ ಹೋಗಿ ನಾನ ಫೋನ್ ಹಚ್ಚಿಸ್ಲೆ? ಬಾಳ ಮಾಡಾಕತ್ತಿ ನೀನು. ಸರಿಯಪ್ಪ, ಬಾಳ ಆತ್ ನಿನ್ ದಿಮಾಕ್. ನಾನ ಹೊಕ್ಕನಕಿ ಗಿರ್ಜಿಗೆ ಹಚ್ಕೊಡ್ತಾಳು, ಮಾತಾಡಿ ಬರ್ತಾನೆ.
ಅಯ್ಯೋ ಅಯ್ಯೋ ತಡ್ರಿ ಅತ್ಯಾರ, ಹೇಳ್ತೀನಿ. ಅಲ್ಲಿ ಹೋಗಿ ಮತ್ತೆ ಗಿರ್ಜಕ್ಕನ್ ತಲಿ ತಿನ್ಬೇಕು ನೋಡು. ಆಕಿ ಯವ್ವ ಜಯಕ್ಕನ ಅತ್ತೆ ಏನ್ ತಲಿ ತಿಂತಾಳೆ ಯವ್ವ ಅಂತೇಳಿ ಮತ್ತೆ ಊರನ್ನಾರ ಮಂದಿ ಮುಂದೆಲ್ಲ ಹೇಳ್ಬೇಕು ನೋಡ್ರಿ. ತಡ್ರಿ, ಅಲ್ಲಿ ಅಲ್ಲಿ ಹೋಗೋದು ಬೇಕಾಗಿಲ್ಲ, ನಾನೇ ಹೇಳ್ತೇನೆ. ಅದು ನಿಮ್ಮ ಮಗಳ ಮನ್ಯಾಗ ಏನ ಪೂಜೆ ಐತಂತ್ರಿ ಅತ್ಯಾರ, ಪೂಜೆ ಮಾಡ್ಸಾತಾರಂತ, ಅದಕ್ಕೆ ನಾವೆಲ್ಲಾರು ಹೋಗ್ಬೇಕಂತ ಕರಿಯಾಕಂತೇಳಿ ಫೋನ್ ಮಾಡಿದ್ರಿ. ಸೀರೆ ತಗೊಂಡ್ ಹೋಗ್ಬೇಕಂತ್ರಿ. ಅವ್ರ ನೀಗೇನ್ ತವ್ರ ಮನಿಯಾರು ಆಕಿಗೆ ಸೀರೆ ತರಾತಾರಂತ, ಅದಕ್ಕೆ ನನಗೂ ತಗೊಂಬರ್ರಿ ನೀವು ಅಂತೇಳಿ ಫೋನ್ ಮಾಡಿದ್ಲರಿ ಅತ್ಯಾರ.
ಹೌದನ, ಪೂಜೆ ಕರಿಯಾಕ್ ಮಾಡಿದ್ಲನ? ಯವ್ವ, ನಾ ಗಾಬರಿ ಆಗಿದ್ನಿ. ಎಲ್ಲಿ ಅವ್ರ ಅತ್ತಿ ನಿಗ್ರಹ ಮಾಡಾಕತ್ತೈತೆ ಮತ್ತೆ ಜಗಳ ತೆಗ್ದತೆ ಏನ ಅಂತೇಳಿ, ಅದ್ರದೇನ್ ತಿಂಡಿ ಎದ್ದತೆ ಅಂತೇಳಿ ಗಾಬರಿ ಆಗ್ಬಿಟ್ಟಿದ್ನಿ ನಾನು. ಪೂಜೆ ಕರಿಯಾಕನ ಹ್ಮ್ ಚಲೋ ಆತ್ ಬಿಡು, ಮಾಡಿಸ್ವಲ್ರ. ಸೀರೆ ಒಯ್ಬೇಕಂತನ? ಆತ್ ತಗೋ, ತಗೊಂಡ್ ಹೋದ್ರ ಆತೊಂದು ಚಲೋ ಸೀರಿನ. ಮನ್ಯಾಗ ಅದಾವನ ಯಾವರ ಚಲೋ ಸೀರೆಗಳು?
ಮನ್ಯಾಗ ನೋಡ್ಬೇಕ್ರಿ ಅತ್ಯಾರ ಎಂತಾವದಾವ ಏನ ಅಂತೇಳಿ. ಒಂದಷ್ಟು ಯಾರಾರ ಮಾಡಿದ್ದು ಅದೆಲ್ಲ ತೆಗೆದು ಇಟ್ಟನ್ರಿ, ನೋಡ್ತಂತಡ್ರಿ ಅತ್ತಾರ. ಅದ್ರಾಗ ಒಂದ್ ಚಲೋದು ತಗೊಂಡ್ ಹೋದ್ರಾತ್.
ಹ್ಮ್ ಮಾಡಿದ್ದು ಚಲೋ ಇರುದಿಲ್ಲ ಅವು. ಅವ್ರ ಎಂತಾವ್ ಕೊಟ್ಟಿರ್ತಾರ, ಆ ಒಂದ್ ಎರಡ್ ನೂರ್ ಮುನ್ನೂರು ರೂಪಾಯಿದು ಕೊಟ್ಟಿರ್ತಾರ. ನಾವು ಅಂತಾವ ಕೊಟ್ಟಿರ್ತೀವಲ್ಲ ಮತ್ತ ಯಾರ, ಮತ್ತ ಅವ್ರು ನಮಗ್ ಅಂತಾವ ಕೊಡ್ತಾರ. ಬ್ಯಾಡ ಬೇಡ, ನನ್ ಮಗಳ ಮನ್ಯಾಗ ಪೂಜೆ ಐತಿ, ಮತ್ತ ಅವ್ರ ಅತ್ತಿ ಆಡ್ಕೋತತಿ, ಅಯ್ಯಯ್ಯ ತವ್ರ ಮನ್ಯಾಗ ಸೀರೆ ತಂದಾರು ನೋಡಯ್ಯವ ಹೆಂಗೈತಿ, ಹ್ಮ್ ಇದ್ರ ಮಕ್ಕಕ್ಕ ಚಲೋ ಸೀರೆ ತರಾಕಾಗಿಲ್ಲ ಅವ್ರಿಗೆ, ಹಂಗಾತು ಹಿಂಗಾತು ಅಂತೇಳಿ ಬಂದಾರ ಮುಂದೆ ಆಡ್ಕೋತದ ಬೆಂಡ್ಲಿ. ಚಲೋ ಇಲ್ಲದ ಮಿಟಕ್ಲಾಡಿ ಅದ್ರ ಬಾಯಿ ಬಂಬಾಯಿ ಅದ್ರದು. ಹ್ಮ್ ಮೊದ್ಲ ಈಗಿನ ಕಂಡ್ರ ಉರಿತಾಳಕಿ, ಆಕಿಗೆ ಆಕಿಗೆ ದೊಡ್ಡ ಸಸಿನ ಬೇಕಕಿಗೆ, ನನ್ನ ಮಗಳಿಗೆ ನಿಗ್ರಹ ಮಾಡ್ತತಿ. ಬೇಡ ಒಂದು ಚಲೋದ ಒಯ್ಯನಂತ, ಆಕಿ ಹೊಟ್ಯಾಗ ಉರಿ ಬೀಳ್ಬೇಕು ನೋಡಕಿ ಅವ್ರ ಅತ್ತಿಗೆ, ಎಂತ ಚಲೋ ಸೀರೆ ತಂದಾರ ಆಕಿಗೆ ಅಂತೇಳಿ. ಹ್ಮ್ ಹಂಗಾಗ್ಬೇಕು ಅಂತ ಅದೊಂದು ಚಲೋದ ತಗೊಂಡ್ ಹೋಗುನಂತ. ಎಲ್ಲುಗನೋ ನಿನ್ ಗಂಡ ಬಂದಂದ್ರ ಪ್ಯಾಟಿಗೆ ಹೋಗಿ ಒಂದು ಚಲೋ ಸೀರೆ ತಗೊಂಬ ಅನ್ನೋಗ ತಂಗಿಗೆ ಒಯ್ಯಾಕ. ಹ್ಮ್ ಬಂಗಾರ ಕೊಡಂಗಿಲ್ಲ, ಬೆಳ್ಳಿ ಕೊಡಂಗಿಲ್ಲ, ನನ್ನ ಮಗಳಿಗೆ ಏನೇನು ಭೇಟಿ ಆಗುದಿಲ್ಲ, ಒಂದು ಸೀರೆ ಬಾಳನ ಚಲೋದೊಂದು ಸೀರೆ ತಗೊಂಬ ಅನ್ನೋಗ.
ಏನ್ ಬೇವಾದ ಸೀರೆ ಗದ್ಲ ಯಾರಿಗ್ ತರುದೀಗ? ಏನ ನಡ್ಸಿರಲ್ಲ ಅತ್ತಿ ಸೊಸಿ, ಬರೀ ಸೀರೆ ಅಂತೀರ್ ನೋಡ್ಬೆ. ಎಟ್ಟರ ಸೀರೆ ತಗೋತಿದ್ದೀರ್ ನೀವು, ಬರೀ ಹೊಸ ಸೀರೆ ಹೊಸ ಸೀರೆ ತಗೊಂಡಿದ್ದನ್ನ ಊಡ್ರ ಅವ್ನ ಮೊದ್ಲೇಕ, ಆಮೇಲೆ ಹೊಸ ಸೀರೆ ತಗೊಳ್ಳುವಂತ್ರೆ. ಜಯ್ಯ ಏನಿದ್ ಗದ್ಲ, ಏನ್ ಸೀರೆ ಸುದ್ದಿ ನಿಂದು? ಹಾ, ಯಾರ ಓಣ್ಯಾಗ ತಗೊಂಡಾರ್ದು ನೋಡಿ ಬಂದಿಯೇನ? ಹೊಸ ಡಿಸೈನು, ಹೊಸ ಸೆರಗು, ಹೊಸ ದಡಿ ಬಂದತಿ, ನನಗೂ ಬೇಕ ಅಂತೇಳಿ ನಿಂತೇನ ಈಗ? ಆಗುದಿಲ್ಲ, ಆಗುದಿಲ್ಲ ಅಂದ್ರೆ ಆಗುದಿಲ್ಲ. ಮನಿಗ್ ಒಂದರ ಹೊಸ ಸೀರೆ ಬರ್ಬೇಕೀಗ. ಮತ್ತೆ ಏನ್ ಮಾಡ್ತೇನೆ ನಾನು? ಮೊದ್ಲ ಟಜುರ್ಯಾಗ ತುಂಬಿದ್ದು ಸೀರೆ ಅದಾವಲ್ಲ, ಅವ್ನ್ ತೆಗೆದು ದಿನ ಒಂದೊಂದು ಉಟ್ಟು ಹಳೆ ಮಾಡೋಣ, ಆಮೇಲೆ ಹೊಸ ಸೀರೆ ತಗೋಂತೆ. ಆದ ಬಾಳೆ ಎಲ್ಲ ಸೀರೆಗೆ ಮಾಡ್ರಿ, ಬರೀ ಸೀರೆ ಬಂದಾವ ಸೀರೆ ಬಂದಾವು, ಏನಾಗಿದ್ದಲ್ಲ ಹೋಗಿದ್ದಲ್ಲ, ಬರೀ ಸೀರೆ ಹರಿದು ಹೋಗೋದು. ಇದನ್ನ ಬರೀ ರೊಕ್ಕ ಕೊಟ್ಟು ತಗೋತಿರೋನ್, ರೊಕ್ಕ ಬಡದ್ ಆ ಎರಡ್ ಸಾವಿರ ಮೂರ್ ಸಾವಿರ ಕೊಟ್ಟು ಕೊಟ್ಟು ಒಂದೊಂದು ಸೀರೆ ತಗೋದು. ಮತ್ತನ ಒಮ್ಮೆ ಉಟ್ಕೊಳ್ದನ್ನ ಇನ್ನೊಮ್ಮೆ ಎಲ್ಲಾರು ಹೋಗೋ ಮುಂದೆ ಅದನ್ನ ಉಟ್ಕೊಲಿ ಅಂದ್ರೆ ಅಯ್ಯೋ ಈಗ ಉಟ್ಕೊಂಡತಿ ಅದನ್ನ ಎಲ್ಲಾರು ನೋಡಿರ್ತಾರು, ಇನ್ನೇ ಉಟ್ಕೋದಿಲ್ಲ ನಾನು, ನನಗೆ ಹೊಸಾದ ಬೇಕಂತೇಳಿ ಮತ್ತೆ ಹೊಸ ತಗೋದು. ಬರೀ ಇದನ್ನ ಮಾಡ್ರಿ ಬಾಳೆ ಎಲ್ಲ, ಸೀರೆನಿಲ್ಲ ಏನಿಲ್ಲ, ತಣ್ಣಗ ಇದ್ದು ಬಿಡ್ಬೇಕು ಈಗ ಮನ್ಯಾಗ.
ಹೇ ನಾವ್ ಬೇಕೇ ಕಾಂತ ನಿಮಗ ಇಲ್ಲಿ ಏನ್ ನಡ್ಯಾಕತ್ತತಿ, ಏನ್ ಮಾತಾಡಕತ್ತೀವಿ ಅನ್ನೋದು ಗೊತ್ತೈತನ ನಿಮಗ? ಒಟ್ಟ ಬಂದ್ ಬಿಟ್ರ ನೋಡು, ಏನಾರ ಆಗ್ಲಿ ಸುತ್ತಿ ಬೆಳಸಿ ಬಂದು ನನ್ನ ಬೈಯುದು. ನಾ ಕೇಳೇನೆ ಸೀರಿನ? ಆ ಯಾರ್ ಕೇಳ್ಯಾರು? ಕೇಳ್ರಲ್ಲ ಅತ್ತಿಯಾರ್ನ, ಏನ್ ಮಾತಾಡಕತ್ತೇವಿ ಇಲ್ಲೇ ಬಂದಾರ ಇವ್ರು. ನಾನು ಬೇಯುದಂದ್ರನ ಹುಗ್ಗಿ ಹೋಳಿಗೆ ಇದ್ದಂಗ ನೋಡು, ಬೇದ ಕಟ್ಕೊಂಡ್ ಬಿಡ್ತಾರ ಒಟ್ಟ. ನಾವ್ ಬೇಕ ಈ ಸಡ್ಲ ಸಿಕ್ಕ ನಿಮಗ್ ಬೇಯಾಕ, ಅದಕ್ ಅದಕ್ ಮಾಡ್ತೀರಿ ಇದನ್ನ.
ಅಲ್ಲಿಲೇ ಮತ್ತೆ ಸೀರೆ ಸುದ್ದಿನ ಮಾತಾಡಕತ್ತಿದ್ರಿಲ್ಲೋ ನೀವು? ಮತ್ತೆ ನಿಂದ ಇದೆಲ್ಲ ಕಡ್ಡಿ, ನೀನ ಇಂಥವೆಲ್ಲ ತೆಗಿಯಾಕ ಮನ್ಯಾಗ ಓನ್ಯಾಗ ಹೊಕ್ಕಿಯಲ್ಲ ಮತ್ತೆ ಮಾತಾಡಾಕ ಮಂದಿ ಮನಿಗೆ, ಅವ್ರ ಮನಿ ಇವ್ರ ಮನಿ, ಕಾಗಕ್ಕ ಗುಬ್ಬಕ್ಕ ಕಲ್ಲಕ್ಕ ಮಲ್ಲಕ್ಕ ಅಂತೇಳಿ ಮತ್ತೆ ಅಲ್ಲೆಲ್ಲ ನೋಡಿ ಬರ್ತಿ, ಮನ್ಯಾಗ ಬಂದ್ ಜಗಳ ತೆಗಿತಿ. ನೀನ ಮಾಡಿರ್ತಿ ಇದನ್ನ, ಮತ್ತೆ ನಿನಗನ್ನದ ಮಂದಿಗನ್ಬಕ್ಕ.
ಹ್ಮ್ ಹೌದು, ಮಂದಿ ಮನಿಗೆ ಅಡ್ಡಾಡೋದು ಒಂದ ನನ್ನ ಕೆಲಸ. ಹ್ಮ್ ಅದನ್ನ ಮಾಡಕಂತ ಕೂಳ್ ಹಾಕಿ ಮನ್ಯಾಗ ಇಟ್ಕೊಂಡಿರಿ, ಎಲ್ಲಾ ಕೆಲಸ ತನ್ನಿಂದ ತಾನ ಆಗ್ಬಿಡ್ತತಿ. ಇಲ್ಲೊಂದು ರೋಬೋಟ್ ಮಿಷನ್ ಐತಿ, ಅದು ಮಾಡ್ತತಿ ಕೆಲಸ. ಬಂಡೆ ತಿಕ್ಕುದು, ಕಸ ಹೊಡಿದು, ಅರ್ಬಿ ಒಗಿದು, ಅಡಿಗೆ ಮಾಡೋದು, ಇದನ್ನೆಲ್ಲ ರೋಬೋಟ ಮಾಡ್ತತಿ. ನಾ ಬರೀ ಏನಿಲ್ಲ, ತಿನ್ನುದು ಹರಗ್ಯಾಡೋದು ಇದೊಂದ ಮಾಡ್ಬರ್ತಾನಿ, ಅದೊಂದ ಕೆಲಸ ನನಗೆ. ಮಂದಿ ಮನಿಗೆ ಹೋಗಿ ಯಾರ್ಯಾರು ಏನೇನ್ ತಂದಾರು, ಯಾರ್ಯಾರು ಏನೇನ್ ಮಾಡ್ಯಾರು ಅಂತೇಳಿ. ಹ್ಮ್ ಪಾಪ ನಾ ಮಂದಿ ಮನಿಗೆ ಹೋಗಿ ಬಂದು ಅಂತ ತಂದಾಳಕಿ ನನಗೂ ಬೇಕಂದ್ಗುಟ್ಲೆ ಕೈಯಾಗ ತಂದು ಕೊಟ್ಟು ಬಿಟ್ಟಿರ್ ನೋಡು. ಹ್ಮ್ ತಂದು ಕೊಟ್ಟಿದ್ರನ ಎಟ್ ಮಾತಾಡ್ತಿದ್ರನ, ಯಾವಾಗ ಯಾವಾಗ ಜಗಳ ಮಾಡೇನ ನಿಮ್ಗೆ ಕೂಡ, ಆಕೆ ಅದನ್ನ ತಗೊಂಡಾಳು ಇದನ್ನ ತಗೊಂಡಾಳು ಅಂತೇಳಿ ಮಾಡಿದ್ರೆ ಮಾತಾಡ್ಬೇಕು ನೀವು. ಸುಳ್ಳ ಸೊಟ್ಟ ನನ್ನ ನನ್ನ ಮ್ಯಾಲ ಇದನ್ನ ಮಾಡ್ತಾರ. ಹ್ಮ್ ಕಿಡ್ಡಿ ಹಚ್ಚಾಕೆ ಅಂತ ನಿಮ್ದು ನಿಮ್ದು ಅದು ಕೆಲಸ. ಹ್ಮ್ ನಿಮ್ಮ ವಂಶದ ಕಿಡ್ಡಿ ಹಚ್ಚು ವಂಶ.
ಲೇ ಲೇ ವಂಶ ಸುದ್ದಿಗೆಲ್ಲ ಬರಾಕೋಬೇಡ ನೀನು, ಮಾತಿನ ಮೇಲೆ ನಿಗಾ ಇರ್ಲಿ, ಮತ್ತ ನೋಡ ಚಲೋನ ಇರುದಿಲ್ಲ.
ಹ್ಮ್ ಚಲೋ ಇರುದಿಲ್ಲ. ಮತ್ತೆ ನನಗಣ್ಣು ಮುಂದೆ ನನಗಣ್ಣು ಮುಂದೆ ಚಲೋ ಇರ್ತತನ? ಎಷ್ಟ್ ಚಂದ ಅಂತಿರಲ್ಲ ನನಗ, ನಾ ಅನ್ನಿಸ್ಕೊಂಡು ಸುಮ್ನೆ ಇರ್ಬೇಕಾ? ನಿಮಗೇನು ಹೊಳ್ಳ ಅನ್ನಕೋಬಾರ್ದು? ಯಾಕ ನಾ ಬಿಟ್ಟಿ ಬಿದ್ದೇನೆ ಇಲ್ಲಿ? ಎಲ್ಲ ನೀವು ಅಂದಿದ್ದೆಲ್ಲ ಅನ್ನಿಸ್ಕೊಂಡಿರಾಕ?
ಏನ್ ಏನ್ ಅಂದತ್ಲೆ ನಿನಗ? ಆ ಅನ್ಬಾರ್ದು ಏನ್ ಅಂದತ್ ನಿನಗ?
ಅಂದ್ರಲ್ಲ ಈಗರ ಅನುಮಟ ಎಲ್ಲ ಅಂದು ಮತ್ತೆ ಏನಂದ ನೀ ಅಂತ ಕೇಳ್ತಿರಲ್ಲ, ಅಂದಾರ್ ನೀವು ನಿಮ್ಗ ಗೊತ್ತಿರ್ಬೇಕದು. ಹ್ಮ್ ಅಂದಾರ್ಗೆ ಮರಿಬೋದು, ಅನ್ನಿಸ್ಕೊಂಡಾರ್ಗೆ ಮರ್ಯಾಕ ಆಗುದಿಲ್ಲ ಅದನ್ನ. ನೀವು ಮೊದ್ಲ ಚಂದಾಗಿ ಮಾತಾಡ್ಬೇಕು. ಹ್ಮ್ ಮಾತಾಡಿಂದ ಮತ್ ನಾನು ಅಂತನಿ ಹ್ಮ್ ಅನ್ನಕೋಬಾರ್ದಂತ ಇವ್ರಿಗೇನು.
ಜೈ ಬಾಳ ಮಾತಾಡಕತ್ತಿ ನೀನ.
ನಾನೆಲ್ಲ ಬಾಳ್ ಮಾತಾಡಿದ್ದು ನೀವು ನೀವು ಬಾಳ್ ಮಾತಾಡಕತ್ತೀರ ನನಗ. ನೀವು ಅಂದಿದ್ದೆಲ್ಲಾನು.
ಏನ್ಲೇ ನಿಂದು ಎಷ್ಟ್ ಮಾತಾಡಕತ್ತಿ ನೀನು?
ಏಯ್ ಮುಚ್ತಿರ್ನ ಬಾಯಿ ಇಬ್ರು.
ಅಲ್ಬೇವ ಹೆಂಗಂತಳ್ ನೋಡ್ಬೇಕು ನನಗ.
ಇವ್ರು ನೋಡ್ರಿ ಅತ್ಯಾರ ನನಗೆ ಹೆಂಗ್ ಮಾತಾಡ್ತಾರ ಮತ್ತ?
ಓಯ್ ಮುಚ್ಚ್ರೆ ಬಾಯಿ. ಯವ್ವ ಈ ಮನ್ಯಾಗ ಸಾಕಾಗಿ ಹೋಗೈತ್ ನೋಡ ನನಗೆ ಇಬ್ರು ಎರಡು ಕುರ್ ಸಂಬಂಧ. ಏನಾರ ಮಾತಾಡ್ರಿ ಸಾಕು ಅಡಕ್ಕಂತ ನಾಯಿಗಳ ಗತೆ ಹಂಗ ವಾ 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 ಒದರ್ತಾವ ನಾಯಿ, ಹಂಗ ವಟ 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 ಒದರಾಕ್ ನಿಂತು ಬಿಡ್ತಾವ ನೋಡು. ಒಂದು ಮಾತಿನಿಂದ ಹಿಡಿದು ಜಗಳಕ್ಕ ನಿಂದಿರ್ತಾವು. ಯವ್ವ ಇವು ಎರಡು ಗಂಡ ಹೆಂಡತಿ ಎಲ್ಲ ಯವ್ವ ಇವು ಶತ್ರುಗಳು ಶತ್ರುಗಳು ಮಾಡ್ದಂಗ ಮಾಡ್ತಾವು. ಅದ್ ಹೆಂಗ್ ಜೀವನ ಮಾಡ್ತಾವ ಇವು ಅಂತ ನಾನು. ಮನಿಗೆ ಯಾರು ಬಂದಾರಂತೂ ನೋಡುದಿಲ್ಲ, ಮುಂದ್ ಯಾರದಾರಂತೂ ನೋಡುದಿಲ್ಲ, ಒಟ್ಟ ಜಗಳ ತೆಗಿಬೇಕು, ಎದಕ್ಕರ ಜಗಳ ತೆಗಿಬೇಕು. ಎರಡು ಜಗಳಕ್ಕಂದ್ರ ಜಲ್ಲಿ ಹೊರ್ತಾವ್ ನೋಡು, ನಂದ ಮೇಲು ನಿಂದ ಮೇಲು, ನಂದ ಮೇಲು ನಿಂದ ಮೇಲು ಅಂತೇಳಿ ಒಂದು ಮಾತರ ಹುಸಿ ಹೊಕ್ಕಾವ ನಿಮ್ಮಿಬ್ರು. ಎದಕ್ ಜಗಳ ಮಾಡ್ತೀರಿ? ನಾಯಿಗಳು ಹೊಡೆದಾಡ್ದಂಗ ಆಕತ್ ನೋಡು, ಎದಕ್ಕ ಕಡ್ದಾಡ್ತೀರಿ? ಮುಚ್ಕೊಂಡ್ ನಿಂದ್ರಿ ಬಾಯಿ ಇಬ್ರು.
ಅಲ್ಬೇವ ನೀನು ನನ್ನ ಬೈತಿ ಅಲ್ಬೇ, ನಾ ಏನ್ ಮಾಡೇನಂತ? ನಾ ಏನ್ ಅನ್ಯಾಕಿಗೆ ಒಂದ್ ಮಾತು ಆ ಅನ್ಬಾರ್ದು ಏನ್ ನಾನು ನೋಡ್ಬೆ ನನಗೆ ಹೆಂಗ್ ಬೈತಾಳಿಕಿ, ಗಂಡನು ಮರ್ಯಾದೆ ಇಲ್ಬೇಕಿಗೆ, ಕಿಮ್ಮತ್ತ ಕೊಡೋದಿಲ್ಬೇ ನನಗಿಕಿ. ನೋಡು ನೋಡಕಿನ ಎಟ್ ಮಾತಾಡ್ತಾವ ನೋಡಕಿ ನಿನ್ ಕಣ್ ಮುಂದ.
ಅತ್ಯಾರ ನೀವು ಇಲ್ಲೇ ಕುಂತೀರಿ, ನಾ ಏನಾರ ಅಂದಿದ್ನ್ಯಾ ಅವ್ರಿಗೆ? ತುಟಿ ಪಿಟಕ್ ಅಂದಿದ್ನ್ಯಾ? ಏನಾರ ಸುದ್ದಿ ತೆಗ್ದಿದ್ನ್ಯಾ ನಾನು? ನೀವೇನೋ ಹೇಳಾಕತ್ತಿದ್ರಿ ಸೀರಿದು, ನಾ ಏನ ಕೇಳಾಕತ್ತಿದ್ನಿ, ನಿಮ್ ಕೂಡ ಮಾತಾಡಕತ್ತಿದ್ನಿ ನಾನು. ಇವ್ರು ಬಂದು ಇಲ್ಲಿ ಏನಾಗತ್ತಂತೇಳಿ ಚಂದಾಗಿ ತಿಳ್ಕೊಂಡು ಮಾತಾಡ್ಬೇಕಿಲ್ರಿ ಅತ್ಯಾರ. ಏನು ತಿಳ್ಕೊಂಡಿಲ್ಲ, ಕೇಳಿಲ್ಲ, ಹೇಳಿಲ್ಲ, ಸುಮ್ಮ ಬಂದು ಏಕಾಕಿ ನನ್ನ ಬೇದ್ರ ನಾ ಬೇಸ್ಕೋಬೇಕನ್ರಿ ಅತ್ಯಾರ? ಆ ಸುಮ್ ಸುಮ್ನೆ ಯಾಕೆ ಬೇಸ್ಕೋಬೇಕು ನಾನು? ಇವ್ರಿಗೆ ಏನ್ತನ್ನು ಪ್ರೀತಿ ಇಲ್ರಿ ಅತ್ಯಾರ. ಹ್ಮ್ ಯಾರು ಏನ್ ಮಾಡಿದ್ರು ಬಂದು ನನ್ನ ಬೈತಾರು, ಈ ಮನ್ಯಾಗ ಏನಾದ್ರು ನನ್ನ ಬೈತಾರು. ಇವ್ರಿಗೆ ಪ್ರೀತಿ ಇಲ್ಲ ಅಂದ್ಮೇಲೆ ಮತ್ತೆ ನಾ ಎದಕ್ ಮರ್ಯಾದೆ ಕೊಡ್ಬೇಕ್ರಿ ಅತ್ಯಾರ? ಅವ್ರು ನನಗೆ ಪ್ರೀತಿ ಮಾಡಿದ್ರೆ ನಾ ಮರ್ಯಾದೆ ಕೊಡುದು ಸರಿ ಅನ್ರಿ ಅತ್ಯಾರ. ಆ ಮತ್ತೆ ಎಲ್ಲದಕ್ಕೂ ನನ್ನ ಬೈತಿರಿ ಅತ್ಯಾರ. ನಾ ಏನಾರ ಮಾಡಿದ್ನೇನ್ರಿ ಅತ್ಯಾರ? ಇವ್ರ ಇಲ್ರಿ ತೆಗ್ದಾರ ಈಗ ಜಗಳಾನ.
ಯವ್ವ ಯವ್ವ ಅದೇನೋ ಅಂತಾರಲ್ಲ ಹಂಗ ಬಿಡು ನನ್ನ ಬಾಳೆ. ನನ್ನ ಜೀವನ ಪೂರ್ತಿ ನಿಮ್ಮಿಬ್ರು ಜಗಳ ಬಗೆಹರಿಸ್ತಾಗ ಹೊಕ್ಕತ್ ಅಂತ ನಾನು. ಅದೆಟ್ಟರ ಜಗಳ ಮಾಡ್ತಿದ್ದೀರಿ ಏನು ಅಂತ ನಾನು. ಗಂಡ ಹೆಂಡ್ತಿನ ನೀವಿಬ್ರು? ಅಲ್ಲ ಯವ್ವ ನೀವಿಬ್ರು ಗಂಡ ಹೆಂಡತಿ ಅಲ್ಲ ನೀವು, ಯಾವ್ದ ಜನ್ಮದಾಗ ಶತ್ರುಗಳಾಗಿದ್ರಿ ಕಾಣ್ತತ್ ನೀವು. ಹ್ಮ್ ಶತ್ರುಗಳು ಹಿಂಗ ಎದ್ರ ಬದ್ರ ನಿಂತು ಜಗಳ ಮಾಡುದಿಲ್ಲ ಬಿಡು, ಹಿಂದ ಮುಂದೆ ಮಾತಾಡ್ತಾರ. ನೀವ ಬಿಟ್ರು ಕೊಡ್ಲಿ ಕುಡುಗೋಲು ತಗೋತೀರಿ ಕೈಯಾಗ, ಗಂಡ ಹೆಂಡತಿ ಅನ್ನುವಂಗದಿರ ನೀವು. ನನಗ ಸಾಕಾಗಿ ಹೋತ್ ನಡಿ ಮನ್ಯಾಗ ಅತ್ತಾಗ. ಏನಾರ ಮಾಡ್ಕೊಂಡು ಹಾಳಾಗಿ ಹೋಗ್ರತ್ತಾಗ. ನೀವು ಕೂಡ ಮಾತಾಡಕ್ ಬಂದೆ ನಾನು, ನನಗ ಬುದ್ಧಿಲ್ಲ, ನಾನು ಹೊಕ್ಕನ ತೆಗೆತ್ತಾಗರ.
ಯವ್ವಾ ಬೇ.
ಅತ್ಯಾರ.
ಯಾವಾನಿಲ್ಲ ಆತಿನಿಲ್ಲ, ಅಲ್ಲಿ ಹೊಡೆದಾಡ್ಕೊಂಡು ಸಾಯ್ರಿ, ಆಮೇಲೆ ಬಂದು ನೋಡ್ತಾನಂತ. ನಿಮ್ಮ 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 ಮಸಡ್ಯಾಗ ನಮ್ಮ ಮದ್ದರಿಗೆ ಏನ್ ಜೋಡಾಗಿರಿ ನನಗ ತಲೆನೂ ಬಂದ್ ಹೋತ. ಕರಿಬೇಡ ನನ್ನ ಮನೆಗೆ, ಬರುದಿಲ್ಲ ನಾನು. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.